ದುಂಡಮ್ಮ ಅವರು ಪ್ರಶ್ನೆ ಕೇಳ್ತಾವ್ರೆ, ಅವರ ಮೊಮ್ಮಗ ಸ್ವಾಮಿ 3 ತಿಂಗಳಾಗಿದೆ ಅಂತ ಮನೆ ಬಿಟ್ಟು ಹೋಗಿ, ಹಾಗಾಗಿ ಅವ್ರಿಗೇನಾದರೂ ತೊಂದರೆ ಏನಾದರೂ ಆಗ್ಬಿಟ್ಟಿದೆಯಾ ಅಂತ ಆತಂಕದಲ್ಲಿ ಕೇಳ್ತಿದ್ದಾರೆ. ತೊಂದರೆ ಏನಾದರೂ ಆಗಿದೆಯಾ ಆಗಿಲ್ವಾ ಅಂತ ಪ್ರಶ್ನೆ. ತೊಂದರೆ ಏನೂ ಆಗಿಲ್ಲ ಕಣವ, ಚೆನ್ನಾಗವ್ರೆ, ಚೆನ್ನಾಗವ್ರೆ, ಬರ್ತಾರೆ.
ಏನಾದರೂ ಕಷ್ಟ ಎಲ್ಲ ಪರಿಹಾರ ಆಗಿದೆ. ಆಮೇಲೆ ಆರೋಗ್ಯದ ಬಗ್ಗೆನೂ ಎಲ್ಲ ಒಳ್ಳೇದಾಗಿದೆ.
ಏನಾಗಿತ್ತು ಆರೋಗ್ಯ ಸಮಸ್ಯೆ ನಿಮಗೆ?
ಆರೋಗ್ಯ ಸಮಸ್ಯೆ ಅಂದರೆ ನಮಗೆ ಶುಗರ್ ಕಾಯಿಲೆ ಇದೆ, ಮೈ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಇತ್ತು. ಅದೆಲ್ಲ ಅಲ್ಲಿ ತೀರ್ಥ ಸ್ನಾನ ಹಾಕೊಂಡ್ಮೇಲೆ ಎಲ್ಲ ಕಡಿಮೆ ಆಗಿದೆ.
ಎಷ್ಟು ಸರಿ ತೀರ್ಥ ಸ್ನಾನ ಮಾಡಿಸಿದ್ರಿ?
9 ಸಾರಿ ಹಾಕೊಂಡಿದ್ದೆ.
9 ಸರಿ. ಇವಾಗ ಶುಗರ್ ಲೆವೆಲ್ ಎಲ್ಲ ಹೇಗಿದೆ?
ಎಲ್ಲ ಕಡಿಮೆ ಆಗಿದೆ ಮೇಡಮ್.
ಕಡಿಮೆ.
ಸ್ವಾಮಿನಾಥ್ ಅವರು 9 ತೀರ್ಥ ಸ್ನಾನ 9 ತಿಂಗಳಿಂದ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅವ್ರದ್ದು ಹಣಕಾಸಿನ ಸಮಸ್ಯೆ ಇದೆ, ಚಿನ್ನ ಎಲ್ಲ ಅಡ ಇಟ್ಟಿದ್ದಾರಂತೆ, ಹಾಗಾಗಿ ಅದು ಸಕ್ಸಸ್ ಆಗತ್ತಾ ಅಂತ ಕೇಳ್ತಾರೆ. ಏನು ಅಂತ ಹೇಳೋ. ಇನ್ನು ಸ್ವಲ್ಪ ಕಷ್ಟ ಇದೆ ಅಂತ ಹೇಳ್ತಾ ಇದೆ, ಇನ್ನು ಸ್ವಲ್ಪ ಇನ್ನೂ ಕಳೆದಿಲ್ಲ ಅಂತ ಹೇಳ್ತಿದೆ, ಎಡಗಡೆ ಹೋಗ್ತಿದೆ ಅದು, ಇನ್ನು ಸ್ವಲ್ಪ ಟೈಮ್ ಬೇಕು ಅಂತ ಹೇಳ್ತಾ ಇದೆ.
ಎರಡನೇ ತಿರುಪತಿ ಕಂಡಾಗೆ ಸೇಮ್ ತಿರುಪತಿಲಿ ಏನು ನಡೀತಿದೆ, ಹೆಂಗೆ ಮಾಡ್ತಾರೆ ಅದೇ ರೀತಿ ಇಲ್ಲಿ ಪುಣ್ಯ ಪೂಜೆ ಗೀಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ. ವರ್ಷ ವರ್ಷ ದೀಪ ದೊಡ್ಡ ಫಂಕ್ಷನ್ ಮಾಡ್ತಾರೆ, ಅದು ದೊಡ್ಡ ಗ್ರೌಂಡಲ್ಲಿ ಸಾವಿರಾರು ಜನ ಬರ್ತಾರೆ. ಎಲ್ಲರಿಗೂ ಒಳ್ಳೆ ಇದಿರುತ್ತೆ. ಸೇಮ್ ಔಟ್ ತಿರುಪತಿ ಏನು ಮಾಡ್ತಾರೆ ಅದೇ ರೀತಿ ಫಂಕ್ಷನ್ ಇದು ಮಾಡಿ ಮಾಡ್ತಾರೆ. ಆಮೇಲೆ ವರ್ಷ ವರ್ಷ ಕಾರ್ತಿಕ್ ಮಾಸ ಅಂತ ಇಲ್ಲೆಲ್ಲ ದೀಪ ಹಚ್ತಾರೆ ರೋಡಲ್ಲಿ. ಇಲ್ಲಿಂದ ಈ ಎಂಡಿಂದ ಅಲ್ಲಿ ತನಕ ದೀಪ ಹಚ್ತಾರೆ, ಸಾವಿರಾರು ಜನ ಬರ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಮೇಡಮ್.